ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನೀವೆಲ್ಲರೂ ಗಜನ ನೋಡೇ ಇರ್ತೀರಾ. ಗಜನ ನಾನು ಇಷ್ಟು ದಿನ ಒಳ್ಳೆ ಹುಡುಗ ಅಂತ ಅಂದ್ಕೊಂಡಿದ್ದೆ, ಬಟ್ ನಿಜವಾಗ್ಲೂ ಇವತ್ತು ಅವ್ನು ಮಾಡಿರೋ ಕೆಲಸ ನೋಡ್ಬಿಟ್ಟು ನನಗೆ ಒಂಥರ ಏನು ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ. ಅವ್ರನ್ನ ಹುಡುಕೊಂಡು ಇಬ್ರು ಬಂದಿದ್ದಾರೆ. ಅಣ್ಣ, ಎಲ್ಲಿಂದ ಬಂದಿರೋದು?
ನಮಸ್ಕಾರ, ಗಜನ್ ಕರೀರಣ್ಣ, ಗಜನ್ ಹತ್ರ ಸ್ವಲ್ಪ ಕೆಲಸ ಇದೆ.
ಗಜನ ಏನಣ್ಣ ವಿಷಯ?
ಹಾಂ, ಇಲ್ಲ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಗಜ ಹತ್ರ.
ಹೌದಾ?
ಹ್ಞೂ, ಕರೀರಿ ಗಜ.
ಗಜ ಬಾಪ, ಯಾರೋ ಬಂದಿದ್ದಾರೆ.
ಪಾಪ ಏನಾದ್ರು ಕೆಲಸ ಐತೆ ಸ್ವಲ್ಪ.
ಏನಣ್ಣ ವಿಷಯ?
ಇಲ್ಲ ಹೇಳ್ತೀನಿ ಇರ್ಲಿ, ಸ್ವಲ್ಪ ಕೆಲಸ ಐತೆ ಗಜನ್ ಹತ್ರ.
ಹೌದಾ, ಗಜನ ಹತ್ರನೇ ಕೇಳ್ಕಮ್ಮ. ಏನ್ ವಿಷಯ ಸರ್? ಅಲ್ಲ, ಹೆಂಗ್ ಪರಿಚಯ ನಿಮ್ಗೆ ಇವರು?
ನಮ್ಗೆ ಯಾವಾಗಿಂದ ಫ್ರೆಂಡು, ಒಂದು 4-5 ವರ್ಷದಿಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ದ.
ಹಾ, ತಪ್ಪಿಸ್ಕೊ. ಏನು ಗಜ, ಸುಳ್ಳು ಹೇಳ್ತಾ ಇದ್ದಿ?
ಅದಕ್ಕೆ ಇವಾಗ ಕರ್ಕೊಂಡು ಹೋಗ್ತಾ ಇದೀನಿ ಅಷ್ಟೇ.
ಯಾರಿವ್ರು? ಸೊ ಏನ್ ಮಾಡಿದೆ ಹೇಳಪ್ಪ?
ಕರ್ಗ ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡಿದ್ದ ಹುಡುಗ ಈ ನಡುವೆ ಕಾಣಿಸ್ತಾ ಇಲ್ಲ.
ಮತ್ತ ಹಾ ಹಾ,
ಅದನ್ನ ಬಂದ್ ನೋಡಿದ್ರೆ ವಿಡಿಯೋನಲ್ಲಿ ಇಲ್ಲಿ ಇದ್ದ, ಅದಕ್ಕೆ ಬಂದ್ ಕರ್ಕೊಂಡು ಹೋಗ್ತಾ ಇದೀನಿ.
ಅರೆ ಹೇಳ್ಬೇಕು ತಾನೆ ನೀವೇನು ಕರ್ಕೊಂಡು ಹೋಗ್ತಾ ಇದೀರ ಅಂತ. ಈಗ ನಾವ್ ಕಳ್ಸಂಗಿಲ್ಲ, ಕರ್ನಾಟಕದ ಜನ ನೋಡ್ತಾವ್ರ ಅವನ್ನ.
ಆದ್ರೆ ನಾವು ಅಲ್ಲಿಂದ ಸಡನ್ ಆಗಿ ಬಂದ್ಬಿಟ್ಟಿದ್ದಾನಲ್ಲ, ನಮ್ಮ ಹತ್ರ ಕೆಲಸ ಮಾಡ್ಕೊಂಡಿದ್ದ ಹುಡುಗ ಒಂದ್ 20,000 ರೂಪಾಯಿ ಕಾಸು ತಗೊಂಡಿದ್ದ, ಕಾಸೆಲ್ಲ ತಗೊಂಡ್ ಬಂದ್ಬಿಟ್ಟಿದ್ದಾನೆ.
ಹಾ, ಈಗ ಎಲ್ಲಿ ಅಡ್ರೆಸ್ ಹೇಳಿ, ನಾನು ಬರ್ತೀನಿ. ಹಾ,
20,000 ರೂಪಾಯಿ ಅಡ್ವಾನ್ಸ್, 20,000 ರೂಪಾಯಿ ಅಡ್ವಾನ್ಸ್ ತಗೊಂಡಿದ್ದ ನಮ್ಮ ಹತ್ರ.
ಕಾರಲ್ಲಿ ಕೂರ್ಸ್ಕೊಂಡವ್ರೆ. ಹಾ,
ಅದನ್ನ ವಸೂಲ್ ಮಾಡಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ ಅಷ್ಟೇ.
ಹೌದಾ?
ಅದು 20 ಇಲ್ಲ ಇಲ್ಲ
ಅಣ್ಣ ಅಣ್ಣ ನಿಲ್ಸೋಣ, ಮಾತಾಡೋಣ. ಗಜನ್ನ ಕರ್ಕೊಂಡು ಹೋಗ್ತಾವ್ರೆ ಕಾರಲ್ಲಿ. ಎಲ್ಲಿ ಕರ್ಕೊಂಡು ಹೋಗ್ತಾವ್ರೆ ಅಂತ ನನಗೂ ಗೊತ್ತಿಲ್ಲ, ಏನು ಸರಿಯಾಗಿ ಡೀಟೇಲ್ಸ್ ಹೇಳಿಲ್ಲ. ನೋಡೋಣ ಇರಿ ಎಲ್ಲಿಗೆ ಏನು ಅಂತ, ಅದಕ್ಕೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಯಾರು ಗಜನ್ಗೆ ಆ ಥರ ಇಲ್ವಲ್ಲ ಫ್ರೆಂಡ್ಸ್ ಯಾರೂ, ಯಾರು ಹಿಂಗೆ ಕರ್ಕೊಂಡು ಹೋಗ್ತಾವ್ರೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ, ಕಾಡ್ ರೂಟಲ್ಲೆಲ್ಲ ಕರ್ಕೊಂಡು ಹೋಗ್ತಾವ್ರೆ. ಕಾಣ್ತಾನೆ ಇಲ್ಲ ಅವರಂತೂ, ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋಗ್ಬಿಟ್ಟವ್ರೆ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾವ್ರೆ, ಏನು ವಿಷಯ ಎಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗತ್ತೆ, ನೋಡ್ಬೇಕು ನೀವು. ನಾನಂತೂ ಫಾಲೋ, ಗಾಡಿನೇ ಕಾಣ್ತಾ ಇಲ್ಲ ಗುರು, ನೋಡಲ್ಲಿ ನೋಡಿ, ಗಾಡಿನೇ ಕಾಣ್ತಾ ಇಲ್ಲ, ಸ್ಪೀಡಾಗಿ ಹೊರಟೋಗವ್ರೆ. ನಾನು ಅಷ್ಟು ಸ್ಪೀಡಲ್ಲಿ ಹೋಯ್ತಾ ಇದ್ದೀನಿ, ಗಾಡಿನೇ ಕಾಣ್ತಾ ಇಲ್ಲ ನೋಡಲ್ಲಿ. ಅಯ್ಯೋ, ಎಲ್ಲ ಹೋಗ್ತಾ ಇದೆ ನೋಡು, ಬ್ರಿಜಾ ವೈಟ್ ಕಲರ್.
ಸೈಡ್ ಹೊಡಿತೀನಿ ಬಿಡ್ತೀನ.
ನಿಜವಾಗ್ಲೂ ಗಜ ಬಂದಿರೋದಾದರೂ ಇಲ್ಲಿಗೆ? ಗಜನ ಜೊತೆ ಬಂದಿರೋರು ಯಾರು? ಗಜ ನಿಜವಾಗ್ಲೂ ಅವ್ರ ಹತ್ರ ದುಡ್ಡು ತೊಗೊಂಡಿದ್ನ? ಈ ವಿಡಿಯೋದಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇದೆ ನೋಡಿ.
ಗಾಡಿ ನಿಲ್ಸ್ಬೇಕಲ್ವಾ ಸರ್ ನೀವು? ಕೊನೆಯದಾಗಿ ಇವರು ತುಂಬಾ ಗಜನ ಕರ್ಕೊಂಡ್ ಬಂದ್ರು, ಎಲ್ಲಿ ಕರ್ಕೊಂಡ್ ಹೋಗ್ತಾರೆ ಅಂತ ಗೊತ್ತಿಲ್ಲ. ಕೊನೆಯದಾಗಿ ನೋಡಿದ್ರೆ ಕರೆಕ್ಟ್ ಆಗಿ ನೆಲಮಂಗಲ ಸಿಟಿ ಕರ್ಕೊಂಡ್ ಬಂದವ್ರೆ. ಯಾಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ವಿಡಿಯೋ ಕಂಟಿನ್ಯೂ ನೋಡಿ. ಆಮೇಲೆ ಅಣ್ಣಂದ್ರು ಎಲ್ಲಿಂದ ಬಂದಿದಾರಪ್ಪ ಅಂದ್ರೆ ವೈಟ್ ಫೀಲ್ಡ್ ಇಂದ ಬಂದಿದ್ದಾರೆ. ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿದ್ದಾರೆ ಅಂತ ನನಗೂ ಒಂದು ಕುತೂಹಲ ಇದೆ, ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋ ಕಂಟಿನ್ಯೂ ನೋಡಿ. ಅವನಣ್ಣ
ಬಾ.
ಸೊ ವಿಷಯ ಇಷ್ಟೇ ಹೇಳ್ತಾರೆ ಕಂಟಿನ್ಯೂ ಆಗಿ. ಏನಣ್ಣ ವಿಷಯ? ಗಜನ್ ಕರ್ಕೊಂಡ್ ಬಂದಿದ್.
ಅಣ್ಣ ಏನಿಲ್ಲ, ಗಜ ಮನೆ ವರ್ಕೌಟ್ ಸ್ಟಾರ್ಟ್ ಮಾಡಿದೆ ಜಿಮ್ಮಲ್ಲಿ.
ಹಾ
ಆದ್ರೆ ಶೂ ಇಲ್ದಿರ ವರ್ಕೌಟ್ ಮಾಡ್ತಾ ಇದ್ದ.
ಹಾ
ಅದಕ್ಕೆ ನಮ್ಮ ಮನೆ ಶೂ ಇಲ್ಲ, ಶೂ ಕೊಡ್ಸ್ಬಿಡೋಣ ಅಂತ ಸರಿ ಅನ್ಬಿಟ್ಟು ಕರ್ಕೊಂಡ್ ಬಂದ್ರೆ ಅಷ್ಟೇ.
ಹಾ ನೋಡಿದ್ರ
ಜೀವನದಲ್ಲಿ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರುತ್ತ ಮಾಡ್ಬಿಟ್ರ. ಯಾರು ನೋಡಿಲ್ಲ ಅಲ್ಲ? ಯಾರು ನೋಡಿಲ್ಲ.
ಗಜನ್ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಟ್ಟಿದೆ. ಎಲ್ಲಿಂದ ಬಂದವರೇ ಗೊತ್ತಾ ಇವರು? ವೈಟ್ ಫೀಲ್ಡ್ ಇಂದ ಬಂದಿದ್ದಾರೆ ಗಜನ್ಗೋಸ್ಕರ. ನೋಡೋಣ, ಶೋರೂಮ್ ಕರ್ಕೊಂಡು ಹೋಗ್ತಾರೆ. ಬಾರ ಗಜ. ಸರ್, ಅವನ್ ಸೈಜ್ಗೆ ಆಗ್ಬೇಕು.
ಅವ್ರ ಸೈಜಿಗ
ಹಾ ಸಿಗತ್ತಾ? ಕೊಡಿ, ತೋರಿಸಿ
ಜಿಮ್
ಅಂತ ಕರ್ಕೊಂಡೋಗಿ ಸರ್.
ಏನೋ ಅದು ಎಲ್ಲಿ ಕೆಲಸ ಅಂದೆ, ಹೂವು ಕೇಳೋದು, ಅದು ಹೂವು ಕೇಳೋಕೆ ಈ ದಿನ ಅಷ್ಟು
ಅವರೇ ಹೇಳಿದ್ದು
ನೀನ್ ಹೂವ ಕಿತ್ರೆ ಆಗಲ್ಲಪ್ಪ, ಹೂವ ಮಾಸ ಹೋಗುತ್ತೆ. ನೀನ್ ಎಲ್ಲಿ ಕೇಳ್ತೀಯ?
ಬೇಡ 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 ಬೇಡ.
ಹೂವು ಕೀಳಕ್ಕೆ ಬಂದ್ಬಿಡ್ತಾನೆ ನಾಳೆಯಿಂದ, ಇರಲ್ಲ ಅಂತ ಹೇಳಿ.
ಆಯ್ ಹಾಯ್ ಆರಾಮ ಹೇಗಿದ್ದೀರಿ? ನಮ್ಮ ನಾನು ಚೆನ್ನಾಗಿ. ನಮ್ಮ ಗಜಂಗ್ ಒಂದು ಒಳ್ಳೆ ಶೂ ಬೇಕಲ್ಲ.
ಆರಾಮ್ಸಿ
ಹಾ
ಹಾಸನದಲ್ಲಿ ನಾವು
ಹಾ ಮತ್ತೆ ನೋಡು, ನಾನೇನು ಹೇಳಿದ್ನೇನೋ?
ಇಲ್ಲ, ಅವ್ರು ನೋಡಿರ್ತಾರೆ ಅಂತ
ಹಾ ಆರಾಮ್ಸಿ ಹಿಂಗ್ ಬಾ. ಬರೀ ನಿನ್ ವಿಡಿಯೋನೇ ನಿನ್ ಲೈಫೇ ಚೇಂಜ್ ಆಗಿದೆಯಲ್ಲ ಇವಾಗ. ಪಕ್ಕನಾ
ನಂಗೆ ನಿಮ್ಗೆ ಇಷ್ಟ
ಕಲರ್ ಕಲರ್ ಅಲ್ಲ, ನಿಮ್ಗೆ ಯಾವ್ದು ಕಂಫರ್ಟಬಲ್.
ಅಣ್ಣ? ಈಗ ಎಲ್ಲಿಂದ ಬಂದಿದ್ದು ನೀವು?
ನಾವು ರಾಮಗೊಂಡಳ್ಳಿ White field.
ಎಲ್ಲಿ ಬರುತ್ತದು? ಏನಕ್ಕೆ ಬಂದಿದ್ದು?
ನಾವು ಗಜ್ಜನ್ಗೆ ಶೂ ಕೊಡ್ಸೋಣ ಅಂತ ಪಾಪ ಮೊನ್ನೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದ ನಮ್ಮ ಮನೆ. ಅವನು ಹಾರ್ಡ್ ವರ್ಕ್ ಮಾಡಿ ಜಿಮ್ ಸ್ಟಾರ್ಟ್ ಮಾಡಿ 3 ದಿನ ಆಗೈತೆ.
ಬನ್ನಿ. ಹಾ
ಅದಕ್ಕೋಸ್ಕರ ಇವಾಗ ಅವ್ನು ಇಬ್ರು ಒಂದೇ ಜೊತೆ ಪರ್ಚೇಸ್ ಮಾಡಕ್ ಬಂದಿರೋದು.
ಹೌದಾ? ಏನಕ್ಕೆ ಗಜ ಅಂದ್ರೆ ನಿಮ್ಗೆ ಇಷ್ಟ?
ನಮ್ಮ ಮನು ಫ್ಯಾನ್ ಅವನು.
ಹೌದಾ?
ಇರುತ್ತೆ.
ಅಲ್ಲ, ಎಷ್ಟು ದಿನ ಇರುತ್ತೆ ಅಂದೆ.
ಒಂದು ಇವು 6 ದಿನ ಇರುತ್ತೆ, ಎಷ್ಟು ನೋಡೋಣ ಇರ್ತಾನ ಏನು ನೋಡೋಣ, ಎಷ್ಟು ದಿನ ಇರ್ತಾನೆ ನನಗೆ ಗೊತ್ತು.
ಅಲ್ಲ, ಎಷ್ಟು ದಿನ ಇರುತ್ತೆ ಅಂದೆ. ಏನು?
ಚೆನ್ನಾಗಿದೆ. ಹ್ಞೂ, ಸೂಪರ್ ಆಗಿದೆ.
ಪ್ಯಾಂಟ್ ಬಿಡು. ಹಾಂ, ಬಾ.
ಸಲಗ.
ಅಣ್ಣ, ನಿಮ್ ಗಜನ್ನ ಹುಷಾರಾಗಿ ಸೇಫ್ ಆಗಿ ಕರ್ಕೊಂಡು ಹೋಗೋಣ.
Thank you.
ನಿಮ್ ಗಜ ನಿಮ್ಗೆ ಬಿಟ್ಟಿದ್ದೀನಿ.
ನಿಜವಾಗ್ಲು ಬನ್ನಿ, ತುಂಬಾ ಬನ್ನಿ ಬ್ರದರ್, ತುಂಬಾ ಸಂತೋಷ ಆಗತ್ತೆ, ತುಂಬಾ ಸಂತೋಷ ಆಗತ್ತೆ.
ಮನೆ ಬೈಲಿ ಬೈಲಿ ಮನೆ.
ಇವತ್ತಿನ ಕಾಲದಲ್ಲಿ ಜೊತೆಲಿ ಹುಟ್ಟಿರೋ ಅಣ್ಣ ತಮ್ಮಂದ್ರೆ ಆಗಲ್ಲ, ಅಥವಾ ಸಂಬಂಧಿಕರುಗಳಂತೂ ಖಂಡಿತ ಬೆಲೆ ಕೊಡಲ್ಲ, ಜೊತೆಲಿದ್ದಾಗ ಗೌರವ ಕೊಡಲ್ಲ, ತುಂಬಾ ಕಷ್ಟ ಇವತ್ತು ಸಂಬಂಧಿಗಳು ಕೂಡ ಜೊತೆಲಿರೋದು. ಅಂತಂದ್ರೆ ಸಂಬಂಧನೇ ಇಲ್ದಿರ್ತಕ್ಕಂಥ ಗಜ ಅವ್ರಿಗೆ ನಮ್ಮ ರಾಜೇಶ್ ಅಣ್ಣವರು, ಆಮೇಲೆ ಅವರೆಲ್ಲ ಸ್ನೇಹಿತರು, ತುಂಬಾ ಸಂತೋಷ ಆಗತ್ತೆ. ಅವನಿಗೆ ಕರ್ಕೊಂಡ್ ಬಂದು ಶಾಪಿಂಗ್ ಮಾಡಿಸಿ, ಶೂ ಕೊಡಿಸಿ, ತುಂಬಾನೇ ಹೇಳಕ್ಕೆ ಎರಡು ಮಾತೇ ಇಲ್ಲ ಬಿಡಿ. ಅದು ವೈಟ್ ಫೀಲ್ಡ್ ಇಂದ ಇಲ್ಲಿವರೆಗೂ ಬಂದು ಅವ್ರಿಗೆ ಇಷ್ಟು ಸಹಾಯವನ್ನ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಇದು ಸಹಾಯ ಅಲ್ಲ, ಒಂದು ಮೋಟಿವೇಟ್. ಈ ತರ ವ್ಯಕ್ತಿಗಳನ್ನೂ ಕೂಡ ನಾವು ಸಪೋರ್ಟ್ ಮಾಡಿ ಬೆಳೆಸ್ಬೋದು ಅಂತ. ಇವತ್ತು ಅವನು ಜಿಮ್ಗೆ ಹೋಗಕ್ ಸ್ಟಾರ್ಟ್ ಮಾಡಿದಾನೆ. ಅವ್ನು ಇನ್ನೂ ವೆಯ್ಟ್ ಲಾಸ್ ಆಗಿ ಇನ್ನೂ ಸಾಕಷ್ಟು ಸಮಾಜಕ್ಕೆ ಒಂದು ಮಾದರಿ ಆಗೋ ಬದುಕುವಂತ ಯುವಕ ಆಗ್ಲಿ, ಒಳ್ಳೇದಾಗ್ಲಿ. ಗಜ ಅಣ್ಣಂಗೆ thanks ಹೇಳ್ಬಿಡು.
ನನ್ಗಲ್ಲ, Janasnehi Yogesh ಅನ್ನಂಗ್ ಕೇಳ್ಬೇಕು.
ಆ ಹೆಣ್ಣು ನಿನ್ನ ನೋಡ್ಕೊಂತೈತೆ, ನೀನು ಆ ಹೆಣ್ಣನ್ ಜೊತೆ ಇರ್ಬೇಕು.
ಆ ಹೆಣ್ಣನ್ ತರ ನಾವ್ ಒಂದಿನಾನು ಬದುಕಕ್ಕಾಗಲ್ಲ, ಅವ್ರ ತರ ನಾವ್ ಒಂದಿನಾನು ಇರಕ್ಕೂ ಆಗಲ್ಲ.
ಅವ್ರದ್ ಮನ್ಸು ನೋವು ಮಾಡ್ಬೇಡ.
ನಾವು ಇಸ್ಕೊಟ್ಟಿದ್ದೀನಿ ಅಷ್ಟೇ. ಅದಕ್ ಕಾರಣ ಆತ್ನೆ. ಅವ್ರು ಇದ್ದಿದ್ರೆ ನಾನು ಇಲ್ಲಿ ಗಂಟ ಬಂದಿದ್ದಿಲ್ಲ ಅಂದ್ರೆ, ಅವ್ರಿಲ್ಲ ಅಂದ್ರೆ ಬರ್ತಾನಿಲ್ಲ. ಅವ್ರ ತರ ನಾವ್ ಇರಕ್ಕೂ ಕಷ್ಟ, ಮಾಡಕ್ಕೂ ಕಷ್ಟ. ಅಣ್ಣ, ಇಂದ ನಿಮ್ ಗಜನ್ನ ಹುಷಾರಾಗಿ ಕರ್ಕೊಂಡ್
Thank you so much.
ನಿಮ್ಗೆ ಒಪ್ಸ್ಬಿಟ್ಟಿದ್ದೀರಿ, ಕರ್ಕೊಂಡೋಗಿ.
ಹೋಗ್ರ. ನಿಮ್ಗೆ ಒಪ್ಸಿದೀನಿ, ಕರ್ಕೊಂಡ್ ಹೋಗೋಣ.
ಬಾರೋ, ವಿಡಿಯೋದಲ್ಲೆಲ್ಲ ನೋಡವ್ರೆ, ಅವ್ರ ಗಾಡಿಲಿ ಕಿಡ್ನಾಪ್ ಮಾಡ್ಕೊಂಡು ಹೋಗೋ ತರ ಇದೆ. ಕೊನೆಗೆ ಗಜನ ನಮ್ ಕಡೆಗೆ ಒಪ್ಸಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಅಣ್ಣಂದ್ರು ಸಿಕ್ಕಿರೋದು. Thank you so much.
Thank you.
Thanks ಅಣ್ಣ.
ಅಣ್ಣ, ಡ್ರೈ ಫ್ರೂಟ್ಸ್ ಅಂಗಡಿ ಹತ್ರ ಹಾಕೊಳ್ಳಿ.
ಅಲ್ಲ, ಆಯ್ತು.
ಗಜನ್ಗೆ ಫುಲ್ ಶಾಪಿಂಗ್ ಅಣ್ಣವ್ರು ಇವತ್ತು. ಅಂತಿಂತ ಶಾಪಿಂಗ್ ಅಲ್ಲ, ಲೈಫಲ್ಲಿ ಯಾರು ಮಾಡಿರಲ್ಲ ಇಂಥ ಶಾಪಿಂಗ್ ನ ನಿಜವಾಗ್ಲು.
ಗಜನ್ಗೆ ಕಡೆಗೂ ಶೂನು ಕೊಡ್ಸಿದ್ರು. ಜಿಮ್ಗೆ ಹೋಗ್ತಾನೆ, ಎನರ್ಜಿ ಬರಲಿ ಅಂತ ಇವಾಗ ಡ್ರೈ ಫ್ರೂಟ್ಸ್ ಅಂಗಡಿಗೂ ಕರ್ಕೊಂಬಂದಿದ್ದಾರೆ. ಎಷ್ಟು ಖುಷಿಯಾಗುತ್ತಲ್ಲ ಸ್ನೇಹಿತರೆ, ಅವನು ಚೆನ್ನಾಗಿರಲಿ ಅಂತ ಎಷ್ಟು ಪ್ರೀತಿ ತೋರಿಸ್ತಾರಲ್ಲ, ಇಂಥವ್ರು ತುಂಬ ಕಡಿಮೆ ಈ ಸಮಾಜದಲ್ಲಿ ಸಿಗೋದು. ತುಂಬ ಖುಷಿಯಾಗುತ್ತೆ. ಪ್ರತಿಯೊಬ್ಬರೂ ಈ ಥರ ಆಗ್ಬಿಟ್ರೆ, ಈ ಥರ ಒಳ್ಳೆ ಮನುಷ್ಯರಾಗ್ಬಿಟ್ರೆ ಸಮಾಜದಲ್ಲಿ ಯಾವುದೇ ರೀತಿಯ ದ್ವೇಷ ಆಗಲಿ ಅಸೂಯೆ ಆಗಲಿ ಯಾರ ಮೇಲೂ ಇರೋದಿಲ್ಲ. ಪ್ರತಿಯೊಬ್ಬರು ಪ್ರೀತಿಯಿಂದ ಪ್ರೀತಿನ ಹಂಚಿ ಅದೇ ಕಡೆಯಲ್ಲಿ ನಮಗೆ ಸಿಗೋದು. ನೀವು ಯಾವತ್ತೂ ಒಬ್ಬರಿಗೆ ಕೈ ಎತ್ತಿ ದಾನ ಮಾಡ್ತಿರೋ ಅದೇ ಒಬ್ಬರಿಗೆ ಕಾಯೋದು, ಅದೇ ನಿಮ್ಮ ಮಕ್ಕಳಿಗೆ ನಿಮ್ಮ ಕುಟುಂಬಕ್ಕೆ ಕಾಯೋದು ಅಂತ ಹೇಳಿ ವಿಡಿಯೋ ಇನ್ನು ಕಂಟಿನ್ಯೂ ಆಗಿ ನೋಡಿ. ಗಜನ್ ಮೇಲೆ ಮತ್ತು ನಮ್ಮ Janasnehi Ashrama ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರಲಿ.
ದ್ರಾಕ್ಷಿ ಬೇಕಣೆ.
ಹಾ, ಹಾಕಿ, ಚೆನ್ನಾಗಿದೆ. ಹಾ.
ಅಪ್ಪ.
ಚಾಕ್ಲೇಟ್.
ಏನ್ ಹೇಳ್ತಿದ್ದೆ? ಜ್ವರ ಕೇಳಂಗಿಲ್ಲ.
ಚಾಕ್ಲೇಟ್ ಕೊಟ್ಟಿರೋದು ಇದು ಸಣ್ಣ ಆಗ್ಲಿ ಅಂತ.
ಇದು
ಖುಷಿ ಆಯ್ತಾ ಗಜ?
ಖುಷಿ ಯಾವತ್ತೂ ಸಿಕ್ಕಿ ನನಗೆ ಜನ. ಇದೇನಂತಾನೆ ಹೆಸರು ಅಂತ?
ಖರ್ಜೂರ.
ಖರ್ಜೂರ.
ಹೇಳು.
ಖರ್ಜೂರ ಫೇಮಸ್ ಇದು.
ಖರ್ಜೂರ ಅಲ್ಲ. ಖರ್ಜೂರ ಅಲ್ಲ, ಖರ್ಜೂರ.
ಏನದ?
ಖರ್ಜೂರ.
ಈಗ ತಿಂದರೆ ಏನು?
ಅಣ್ಣ.
ನೀವು ಕೊಡ್ತೀರಿ ನೋಡಿ, ಅವ್ರು ಬಂದು ಶೂ ಎಲ್ಲ ಕೊಡಿಸಿ, ಡ್ರೈ ಫ್ರೂಟ್ಸ್ ಕೊಡಿಸಿ ಅವ್ನಿಗೆ. ಚೆನ್ನಾಗಿದ್ದೀರಾ?
ನೀನು ನಾಲ್ಕಪ್ಪ ಬೇಕು ನಾನು ಇವೆಲ್ಲ.
ಏಯ್, ಅಣ್ಣನ ಲಾಲಿಪಾಪ್ ಕೊಡು.
ಇನ್ನು ಅರ್ಧ ಅಲ್ಲೇ ಉಳಿಸ್ಬಿಟ್ಟಲ್ಲ.
ಅರ್ಧ ಅದು ನಾನು.
ಏಯ್, ತಿನ್ಸ.
ನಾನು ಅರ್ಧ ಪೀಸ್ ಇಲ್ಲೇ ಉಳ್ಬಿಟ್ಟಿದ್ದೆ.
ಆಯ್ತು, ಇನ್ನೊಂದು ಇಸ್ಕೊಂಬಾ. ಇನ್ನೊಂದು ಅರ್ಧ ಅರ್ಧ ತಿನ್ಸ ಅಣ್ಣಂದು.
ಗಜ, ಗಜ, ಫೋಟೋ ಬರ.
ಬರ್ತಾರೆ.
ಏ ಬಾರಪ್ಪ ಮುದ್ದೆ ರಾಜ, ತುಂಬಾ ವಿಡಿಯೋಸ್ ನೋಡ್ತೀನಿ. ಮತ್ತೆ ಬರಜ ಬಾವಾ.
ಏನು ಮುದ್ದೆ
ಮುದ್ದೆ ಕಾಂಪಿಟೇಷನ್ ನೋಡ್ದೆ, ಚೆನ್ನಾಗಿ ತಿಂದೆ.
ಒಂದ್ ನಿಮಿಷ ನಿಂತ್ಕೊ.
ಗಜ.
ಅಣ್ಣ.
ಏನು ನಿಮ್ ಪ್ರೀತಿ ಇದು ಗಜನ್?
ಅದು ನಿಮ್ಗಣ್ಣ, ನಮ್ಗಿಲ್ಲ, ನಾನು ಬೇಡ.
ಗಜನಿಗೆ.
ಯೋಗೇಶ್.
ಇರ್ಲಿಲ್ಲ, ಇಲ್ಲ, ಮುಂದೆ. Thank you, thank you, thank you.
ಬಾಡ ಹಿಂಗೆ ಬಾ. ಸರಿ ಗಜ, ಬರ್ಲಾ? ಲೇಟ್ ಆಗೋಯ್ತು, ಬೇಜಾರ್ ಮಾಡ್ಬೇಡ. ಅಣ್ಣ, ಬರ್ತೀನಿ ಅಣ್ಣ.
ಅಣ್ಣ, thank you.
ಬಾಯ್.
ಬಾಯ್ ಬಾಯ್. ಹ್ಞೂ.
ಸರಿ ಸರ್.